ಆದಂಥ ಒಂದು ಸೋಷಿಯಲ್ ಸೆಕ್ಟರ್ ಪ್ರೋಗ್ರಾಮ್ಸ್ ಕೊಟ್ಟಂತ ಕರ್ನಾಟಕ ಸರ್ಕಾರದ ಸುದೀರ್ಘ ಕಾಲಕ್ಕೆ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸ್ತಾ ಇರುವಂಥ ಶ್ರೀಯುತ ಸಿದ್ದರಾಮಯ್ಯವರೇ, ಆತ್ಮೀಯ ಸಹೋದರರು, ಸಂವಿಧಾನದ ಆಶಯಗಳು ಮತ್ತೆ ಅದರ ಪ್ರಾಮುಖ್ಯತೆನ ಮನೆ ಮನೆಗೆ ತಲುಪಿಸಿ ಲೋಕಸಭೆ ಚುನಾವಣೆಯಲ್ಲಿ ಇಡೀ ದೇಶಕ್ಕೆ ಒಂದು ಕಿಚ್ಚತ್ತಿಸಿ ಆಡಳಿತ ಪಕ್ಷದ ಮೆಜಾರಿಟಿ ಬರದೇ ಇರಂಗೆ ನೋಡ್ಕೊಂಡಂತ ಎಚ್ ಸಿ ಮಹದೇವಪ್ಪನವರೇ, ಆತ್ಮೀಯರು ಸಹೋದರರಾದಂಥ ಕೆ ವೆಂಕಟೇಶ್ ಅವರೇ, ಮಾಜಿ ಸಚಿವರು ಹಿರಿಯ ಶಾಸಕರಾದಂಥ ತನ್ವೀರ್ ಸೇಠ್ ಅವರೇ, ಬಿ ರಾಚಯ್ಯನವರ ಸುಪುತ್ರರು ಸಜ್ಜನಿಕೆಯ ರಾಜಕಾರಣಿಗಳಾದಂಥ ಎ ಆರ್ ಕೃಷ್ಣಮೂರ್ತಿ ಅವರೇ, ಹಿರಿಯರಾದಂಥ ಡಾಕ್ಟರ್ ತಿಮ್ಮಯ್ಯನವರೇ, ಹರೀಶ್ ಗೌಡ್ರೆ, ರವಿಶಂಕರ್ ಅವರೇ, ಇನ್ನೊಬ್ಬ ಸೌಜನ್ಯದ ರಾಜಕಾರಣಿ, ಸಕ್ರಿಯ ರಾಜಕಾರಣಿಗಳಾಗಿ ನಾಡಿನ ಜನರ ಮನಸ್ಸನ್ನು ಗೆದ್ದಂಥ ಧ್ರುವನಾರಾಯಣವರ ಸುಪುತ್ರರಾದಂಥ ದರ್ಶನ್ ಧ್ರುವನಾರಾಯಣ ಅವರೇ, ನಿಗಮ ಮಂಡಳಿಯ ಎಲ್ಲ ಸ್ನೇಹಿತ ಅಧ್ಯಕ್ಷರುಗಳೇ, ದಲಿತ ಚಳವಳಿಯ ಮುಂಚೂಣಿಯಲ್ಲಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಇಲ್ಲಿವರೆಗೂ ಬಂದು ನಮಗೆಲ್ಲ ಮಾದರಿಯಾದಂಥ ಹರಿಹರನ್ ಸ್ವಾಮಿಯವರೇ, ಇನ್ನೊಬ್ಬ ಸ್ನೇಹಿತ ಆತ್ಮೀಯ ಪತ್ರಕರ್ತ ಹಾಗೂ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂಥ ಪ್ರಭಾಕರ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಆಹ್ವಾನಿತರೇ, ಈ ನಾಡು ಕಂಡಂತ ಶ್ರೇಷ್ಠ ಪತ್ರಕರ್ತರಲ್ಲಿ ಒಬ್ಬರಾದಂಥ ಔಟ್ಲುಕ್ ಪತ್ರಿಕೆಯ ಮಾಜಿ ಸಂಪಾದಕರಾದಂಥ ಕೃಷ್ಣ ಪ್ರಸಾದ್ ಅವರೇ, ಈಗಾಗಲೇ ಬಹಳಷ್ಟು ನಾಯಕರುಗಳು ಈಗ ಮಾತಾಡಿದ್ದಾರೆ. ನನಗೆ ಗೊತ್ತು ನಿಮ್ಮೆಲ್ಲರ ಕುತೂಹಲ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮಾತು ಕೇಳಬೇಕು ಅನ್ನೋದು ನನಗೆ ಅದರ ಅರಿವಿದೆ. ನನಗೆ ಒಂದ್ ಕಡೆ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಬಹಳ ಮುಜುಗರ ಆಗ್ತಾ ಇದೆ. ನಾನು ಯಾವತ್ತೂ ಈ ತರದ ಸನ್ಮಾನ ಮಾಡಿಸ್ಕೊಂಡು ಇಷ್ಟು ಜನರ ಮುಂದೆ ಈ ತರದ ಒಂದು ಶೋ ಮಾಡೋದಲ್ಲ. ನಾನು ಎಲ್ಲೋ ಒಂದು ಕಡೆ ಕುಂತು ಬರೆದು 32 ವರ್ಷ, 33 ವರ್ಷಗಳ ಕಾಲ ನಾನು ಪತ್ರಕರ್ತನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದು ನಾನು. ಹಾಗಾಗಿ ಇವತ್ತು ಈ ಅವಕಾಶ ತಂದುಕೊಟ್ಟಂತ ಎಲ್ಲ ನನ್ನ ಸ್ನೇಹಿತರು, ಮಹಾರಾಜಾಸ್ ಕಾಲೇಜಲ್ಲಿ, ಯುವರಾಜಾಸ್ ಕಾಲೇಜಲ್ಲಿ, ಗಂಗೋತ್ರಿಯಲ್ಲಿ ಯಾರು ಓದ್ತಾ ಇರೋ ನನ್ನ ಸ್ನೇಹಿತರು, ಅವ್ರಿಗೆಲ್ಲ ನನ್ನಿಂದ ಏನೂ ಆಗ್ಬೇಕಾಗಿಲ್ಲ. They are all in the verge of retirement. ಎಲ್ಲ ಒಳ್ಳೆ ಕೆಲಸಗಳಲ್ಲಿ ಇದ್ದವರು. ಇವರೆಲ್ಲ ಸೇರಿ ನನಗೆ ಈ ಥರದ ಒಂದು ಸಮಾರಂಭ ಮಾಡ್ತಾ ಇದ್ರು, ಬರಬೇಕು ಅಂದಾಗ ನಾನು ಒಪ್ಪಿ ನಾನು
ಪ್ರಬುದ್ಧ ರಾಜಕಾರಣಿ, ಸಮ ಸಮಾಜದ ಕನಸೊತ್ತು ಬುದ್ಧ ಬಸವ ಅಂಬೇಡ್ಕರ್ ಮಾರ್ಗದಲ್ಲಿ ಸಾಗುತ್ತಾ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸುತ್ತಿರುವಂತಹ ನಮ್ಮ ರಾಜ್ಯದ ಹೆಮ್ಮೆಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಒಂದು ಜೋರು ಚಪ್ಪಾಳೆ ಬರಲಿ ಬಂಧುಗಳೇ.
ಆದಂಥ ಒಂದು ಸೋಷಿಯಲ್ ಸೆಕ್ಟರ್ ಪ್ರೋಗ್ರಾಮ್ಸ್ ಕೊಟ್ಟಂತ ಕರ್ನಾಟಕ ಸರ್ಕಾರದ ಸುದೀರ್ಘ ಕಾಲಕ್ಕೆ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸ್ತಾ ಇರುವಂಥ ಶ್ರೀಯುತ ಸಿದ್ದರಾಮಯ್ಯನವರೇ, ಆತ್ಮೀಯ ಸಹೋದರರು, ಸಂವಿಧಾನದ ಆಶಯಗಳು ಮತ್ತೆ ಅದರ ಪ್ರಾಮುಖ್ಯತೆನ ಮನೆ ಮನೆಗೆ ತಲುಪಿಸಿ ಲೋಕಸಭೆ ಚುನಾವಣೆಯಲ್ಲಿ ಇಡೀ ದೇಶಕ್ಕೆ ಒಂದು ಕಿಚ್ಚತ್ತಿಸಿ ಆಡಳಿತ ಪಕ್ಷದ ಮೆಜಾರಿಟಿ ಬರದೇ ಇರಂಗೆ ನೋಡ್ಕೊಂಡಂತ ಎಚ್ ಸಿ ಮಹದೇವಪ್ಪನವರೇ, ಆತ್ಮೀಯರು ಸಹೋದರರಾದಂಥ ಕೆ ವೆಂಕಟೇಶ್ ಅವರೇ, ಮಾಜಿ ಸಚಿವರು ಹಿರಿಯ ಶಾಸಕರಾದಂಥ ತನ್ವೀರ್ ಸೇಠ್ ಅವರೇ, ಬಿ ರಾಚಯ್ಯನವರ ಸುಪುತ್ರರು ಸಜ್ಜನಿಕೆಯ ರಾಜಕಾರಣಿಗಳಾದಂಥ ಎ ಆರ್ ಕೃಷ್ಣಮೂರ್ತಿ ಅವರೇ, ಹಿರಿಯರಾದಂಥ ಡಾಕ್ಟರ್ ತಿಮ್ಮಯ್ಯನವರೇ, ಹರೀಶ್ ಗೌಡ್ರೆ, ರವಿಶಂಕರ್ ಅವರೇ, ಇನ್ನೊಬ್ಬ ಸೌಜನ್ಯದ ರಾಜಕಾರಣಿ, ಸಕ್ರಿಯ ರಾಜಕಾರಣಿಗಳಾಗಿ ನಾಡಿನ ಜನರ ಮನಸ್ಸನ್ನು ಗೆದ್ದಂಥ ಧ್ರುವನಾರಾಯಣವರ ಸುಪುತ್ರರಾದಂಥ ದರ್ಶನ್ ಧ್ರುವನಾರಾಯಣ ನಿಗಮ ಮಂಡಳಿಯ ಎಲ್ಲ ಸ್ನೇಹಿತ ಅಧ್ಯಕ್ಷರುಗಳೇ, ದಲಿತ ಚಳವಳಿಯ ಮುಂಚೂಣಿಯಲ್ಲಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಇಲ್ಲಿವರೆಗೂ ಬಂದು ನಮಗೆಲ್ಲ ಮಾದರಿಯಾದಂಥ ಹರಿಹರನ್ ಸ್ವಾಮಿಯವರೇ, ಇನ್ನೊಬ್ಬ ಸ್ನೇಹಿತ, ಆತ್ಮೀಯ ಪತ್ರಕರ್ತ ಹಾಗೂ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂಥ ಪ್ರಭಾಕರ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಆಹ್ವಾನಿತರೇ, ಈ ನಾಡು ಕಂಡಂತ ಶ್ರೇಷ್ಠ ಪತ್ರಕರ್ತರಲ್ಲಿ ಒಬ್ಬರಾದಂಥ ಔಟ್ಲುಕ್ ಪತ್ರಿಕೆಯ ಮಾಜಿ ಸಂಪಾದಕರಾದಂಥ ಕೃಷ್ಣ ಪ್ರಸಾದ್ ಅವರೇ, ಈಗಾಗಲೇ ಬಹಳಷ್ಟು ನಾಯಕರುಗಳು ಇಲ್ಲಿ ಮಾತಾಡಿದ್ದಾರೆ. ನನಗೆ ಗೊತ್ತು, ನಿಮ್ಮೆಲ್ಲರ ಕುತೂಹಲ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮಾತು ಕೇಳಬೇಕು ಅನ್ನೋದು ನನಗೆ ಅದರ ಅರಿವಿದೆ. ನನಗೆ ಒಂದ್ ಕಡೆ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಬಹಳ ಮುಜುಗರ ಆಗ್ತಾ ಇದೆ. ನಾನು ಯಾವತ್ತೂ ಈ ತರದ ಸನ್ಮಾನ ಮಾಡಿಸ್ಕೊಂಡು ಇಷ್ಟು ಜನರ ಮುಂದೆ ಈ ತರದ ಒಂದು ಶೋ ಮಾಡೋದಲ್ಲ. ನಾನು ಎಲ್ಲೋ ಒಂದ್ ಕಡೆ ಕುಂತು ಬರೆದು 32 ವರ್ಷ, 33 ವರ್ಷಗಳ ಕಾಲ ನಾನು ಪತ್ರಕರ್ತನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದು ನಾನು. ಹಂಗಾಗಿ ಇವತ್ತು ಈ ಅವಕಾಶ ತಂದುಕೊಟ್ಟಂತ ಎಲ್ಲ ನನ್ನ ಸ್ನೇಹಿತರು, ಮಹಾರಾಜಾಸ್ ಕಾಲೇಜಲ್ಲಿ, ಯುವರಾಜಾಸ್ ಕಾಲೇಜಲ್ಲಿ, ಗಂಗೋತ್ರಿಯಲ್ಲಿ ಯಾರು ಓದ್ತಾ ಇರೋ ನನ್ನ ಸ್ನೇಹಿತರು, ಅವ್ರಿಗೆಲ್ಲ ನನ್ನಿಂದ ಏನೂ ಆಗ್ಬೇಕಾಗಿಲ್ಲ. They are all in the verge of retirement. ಎಲ್ಲ ಒಳ್ಳೆ ಕೆಲಸಗಳಲ್ಲಿ ಇದ್ದವರು. ಇವರೆಲ್ಲ ಸೇರಿ ನನಗೆ ಈ ತರದ ಒಂದು ಸಮಾರಂಭ ಮಾಡ್ತಾ ಇದ್ರು, ಬರಬೇಕು ಅಂದಾಗ ನಾನು ಒಪ್ಪಿ, ನಾನು ಆದಂತ ಒಂದು ಸೋಷಿಯಲ್ ಸೆಕ್ಟರ್ ಪ್ರೋಗ್ರಾಮ್ಸ್ ಕೊಟ್ಟಂತ ಕರ್ನಾಟಕ ಸರ್ಕಾರದ ಸುದೀರ್ಘ ಕಾಲಕ್ಕೆ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸ್ತಾ ಇರುವಂತ ಶ್ರೀಯುತ ಸಿದ್ದರಾಮಯ್ಯನವರೇ, ಆತ್ಮೀಯ ಸಹೋದರರು, ಸಂವಿಧಾನದ ಆಶಯಗಳು ಮತ್ತೆ ಅದರ ಪ್ರಾಮುಖ್ಯತೆನ ಮನೆ ಮನೆಗೆ ತಲುಪಿಸಿ ಲೋಕಸಭೆ ಚುನಾವಣೆಯಲ್ಲಿ ಇಡೀ ದೇಶಕ್ಕೆ ಒಂದು ಕಿಚ್ಚತ್ತಿ ಆಡಳಿತ ಪಕ್ಷದ ಮೆಜಾರಿಟಿ ಬರದೇ ಇರಂಗ್ ನೋಡ್ಕೊಂಡಂತ ಎಚ್ ಸಿ ಮಹದೇವಪ್ಪನವರೇ, ಆತ್ಮೀಯರು ಸಹೋದರರಾದಂಥ ಕೆ ವೆಂಕಟೇಶ್ ಅವರೇ, ಮಾಜಿ ಸಚಿವರು, ಹಿರಿಯ ಶಾಸಕರಾದಂಥ ತನ್ವೀರ್ ಸೇಠ್ ಅವರೇ, ಬಿ ರಾಚಯ್ಯನವರ ಸುಪುತ್ರರು, ಸಜ್ಜನಿಕೆಯ ರಾಜಕಾರಣಿಗಳಾದಂಥ ಎ ಆರ್ ಕೃಷ್ಣಮೂರ್ತಿ ಅವರೇ, ಹಿರಿಯರಾದಂಥ ಡಾಕ್ಟರ್ ತಿಮ್ಮಯ್ಯನವರೇ, ಹರೀಶ್ ಗೌಡ್ರೆ, ರವಿಶಂಕರ್ ಅವರೇ, ಇನ್ನೊಬ್ಬ ಸೌಜನ್ಯದ ರಾಜಕಾರಣಿ, ಸಕ್ರಿಯ ರಾಜಕಾರಣಿಗಳಾಗಿ ನಾಡಿನ ಜನರ ಮನಸ್ಸನ್ನು ಗೆದ್ದಂಥ ಧ್ರುವನಾರಾಯಣವರ ಸುಪುತ್ರರಾದಂಥ ದರ್ಶನ್ ಧ್ರುವನಾರಾಯಣ ಅವರೇ, ನಿಗಮ ಮಂಡಳಿಯ ಎಲ್ಲ ಸ್ನೇಹಿತ ಅಧ್ಯಕ್ಷರುಗಳೇ, ದಲಿತ ಚಳವಳಿಯ ಮುಂಚೂಣಿಯಲ್ಲಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಇಲ್ಲಿವರೆಗೂ ಬಂದು ನಮಗೆಲ್ಲ ಮಾದರಿಯಾದಂಥ ಹರಿಹರನ್ ಸ್ವಾಮಿಯವರೇ, ಇನ್ನೊಬ್ಬ ಸ್ನೇಹಿತ, ಆತ್ಮೀಯ ಪತ್ರಕರ್ತ ಹಾಗೂ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂಥ ಪ್ರಭಾಕರ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಆಹ್ವಾನಿತರೇ, ಈ ನಾಡು ಕಂಡಂತ ಶ್ರೇಷ್ಠ ಪತ್ರಕರ್ತರಲ್ಲಿ ಒಬ್ಬರಾದಂಥ ಔಟ್ಲುಕ್ ಪತ್ರಿಕೆಯ ಮಾಜಿ ಸಂಪಾದಕರಾದಂಥ ಕೃಷ್ಣ ಪ್ರಸಾದ್ ಅವರೇ, ಈಗಾಗಲೇ ಬಹಳಷ್ಟು ನಾಯಕರುಗಳು ಇಲ್ಲಿ ಮಾತಾಡಿದ್ದಾರೆ. ನನಗೆ ಗೊತ್ತು ನಿಮ್ಮೆಲ್ಲರ ಕುತೂಹಲ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮಾತು ಕೇಳಬೇಕು ಅನ್ನೋದು ನನಗೆ ಅದರ ಅರಿವಿದೆ. ನನಗೆ ಒಂದ್ ಕಡೆ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಬಹಳ ಮುಜುಗರ ಆಗ್ತಾ ಇದೆ. ನಾನು ಯಾವತ್ತೂ ಈ ತರದ ಸನ್ಮಾನ ಮಾಡಿಸ್ಕೊಂಡು ಇಷ್ಟು ಜನರ ಮುಂದೆ ಈ ತರದ ಒಂದು ಶೋ ಮಾಡೋದಲ್ಲ. ನಾನು ಎಲ್ಲೋ ಒಂದ್ ಕಡೆ ಕುಂತು ಬರೆದು 32 ವರ್ಷ, 33 ವರ್ಷಗಳ ಕಾಲ ನಾನು ಪತ್ರಕರ್ತನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದು ನಾನು. ಹಂಗಾಗಿ ಇವತ್ತು ಈ ಅವಕಾಶ ತಂದುಕೊಟ್ಟಂತ ಎಲ್ಲ ನನ್ನ ಸ್ನೇಹಿತರು, ಮಹಾರಾಜಾಸ್ ಕಾಲೇಜಲ್ಲಿ, ಯುವರಾಜಾಸ್ ಕಾಲೇಜಲ್ಲಿ, ಗಂಗೋತ್ರಿಯಲ್ಲಿ ಯಾರು ಓದ್ತಾ ಇರೋ ನನ್ನ ಸ್ನೇಹಿತರು, ಅವ್ರಿಗೆಲ್ಲ ನನ್ನಿಂದ ಏನೂ ಆಗ್ಬೇಕಾಗಿಲ್ಲ. They are all in the verge of retirement. ಎಲ್ಲ ಒಳ್ಳೆ ಕೆಲಸಗಳಲ್ಲಿ ಇದ್ದವರು. ಇವರೆಲ್ಲ ಸೇರಿ ನನಗೆ ಈ ತರದ ಒಂದು ಸಮಾರಂಭ ಮಾಡ್ತಾ ಇದ್ದೀವಿ, ಬರಬೇಕು ಅಂದಾಗ ನಾನು ಒಪ್ಪಿ ನಾನು.